ನಾನು ಸಾಹೇಬಗೌಡ ಶಿವಪ್ಪ ಕರಿಗೌಡರ, ಸಾಕಿನ ಬಸವನ ಬಾಗೇವಾಡಿ, ಆ, ಉಪನ್ಯಾಸಕರಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಅದರಂತೆ ಕೃಷಿಯಲ್ಲಿ ಕೂಡ ನಾನು ತೊಡಗಿಕೊಂಡಿದ್ದೇನೆ. ಈಗ ಈ ನಂದಿ ಸತ್ಯಾಗ್ರಹ ಕಾರ್ಯಕ್ರಮವು ಬಸವನ ಬಾಗೇವಾಡಿಯಲ್ಲಿ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರ ಇಪ್ಪತ್ತೈದರಿಂದ ಪ್ರಾರಂಭವಾಗಿದೆ. ಇದರ ಮೂಲ ಉದ್ದೇಶ ಜೋಡೆತ್ತಿನ ಕಾರ್ಯಕ್ರಮ ನಂದಿ ಸತ್ಯಾಗ್ರಹ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಆ, ಬೆನ್ನೆಲುಬಾಗಿ ನಿಂತವರು ಶ್ರೀಯುತರಾದಂಥ ಬಸವರಾಜ್ ಬಿರಾದಾರ್ ಸರ್ ಅವರು. ಅವರು ಕೂಡ ಮೊದಲು ಆ, ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಕೆಲಸ ಸೇವೆ ಸಲ್ಲಿಸ್ತಾ ಇದ್ರು. ಅವರು ಒಂದು ರೈತರಿಗೆ ಏನಾದರೂ ಒಂದು ನಾವು ಮಾಡೋಣ ಅಂತಕ್ಕಂಥ ಮಾತ ಒಂದು ತಲೆಯಲ್ಲಿ ಬಂದು ಪೂಜ್ಯ ಆ, ಶ್ರೀಯುತ ಶ್ರೀ ಸಿದ್ದೇಶ್ವರ ಸ್ವಾಮೀಜಿಯವರ ಒಂದು ಆ, ಪ್ರವಚನದಲ್ಲಿ ಪ್ರೇರೇಪಿರ ಪ್ರೇರೇಪಿತರಾಗಿ ಅವರು ರೈತರಿಗೆ ಜೋಡೆತ್ತಿನ ಕೃಷಿ ಅಂತಕ್ಕಂಥದ್ದನ್ನು ನಾನು ಆ, ಎಲ್ಲಾ ಕೃಷಿಕರು ಕೂಡ ಜೋಡೆತ್ತು ಕಟ್ಟಬೇಕಂತಕ್ಕಂಥ ಒಂದು ಆಶಾಭಾವವನ್ನು ಹೊಂದಿ ಸುಮಾರು ದಿನಗಳಿಂದ ಅವರು ಜೋಡೆತ್ತಿನ ಕಾರ್ಯಕ್ರಮದ ಬಗ್ಗೆ ಬಹಳ ಆ, ಅವಿಶ್ರಾಂತಿಯಿಂದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಅಂತ ಮಹನೀಯರು ನಮ್ಮ ಬಸವನ ಬಾಗೇವಾಡಿಯಲ್ಲಿ ಬಂದಿದ್ದಾರೆ. ಇವರು ಇಪ್ಪತ್ತ ಆರನೇ ತಾರೀಕು ಆ, ಶಿವರಾತ್ರಿ ದಿವಸ ಇಲ್ಲಿ ಬಸವನ ಬಾಗೇವಾಡಿಯಲ್ಲಿ ಬಂದು ನಮ್ಮನ್ನು ಕೂಡ ಹಿಂಗಂತ ಕೇಳಿದಾಗ ನಾವು ಕೂಡ ಅವರಿಗೆ ನಮ್ಮ ಒಂದು ಹುಮ್ಮಸ್ ಹುಮ್ಮಸ ಮನಸ್ಸಿನಿಂದ ನಾವು ಬಂದು ಈ ಕಾರ್ಯಕ್ರಮದಾಗ ಪಾಲ್ಗೊಂಡಿದ್ದೇವೆ. ಜೋಡೆತ್ತಿನ ಕೃಷಿಯ ಆ, ಮುಖ್ಯ ಉದ್ದೇಶ ಆ, ಈಗ ಸಾವಯವ ಕೃಷಿ ಮತ್ತು ಕೆಮಿಕಲ್ ಕೃಷಿ ಅಂತ ಬಂದಿದೆ. ಕೆಮಿಕಲ್ ಕೃಷಿಯಿಂದ ನಮ್ಮ ಆರೋಗ್ಯ, ನಮ್ಮ ಗಾಳಿ, ನೀರು, ಆಹಾರ ಎಲ್ಲ ಕೂಡ ಹಾಳಾಗ್ತಾ ಇದೆ. ಮುಂದೊಂದು ದಿನಗಳಲ್ಲಿ ಇದನ್ನು ಯಾರಿಂದಲೂ ಸುಧಾರಿಸಲಿಕ್ಕೆ ಆಗಲಿ ಆಗ ಆಗುದಿಲ್ಲ ಅಂತಕ್ಕಂಥ ಮಟ್ಟದಲ್ಲಿ ಇದು ಹಾಳಾಗ್ತಾ ಇದೆ. ಅದನ್ನ ಈಗ ನಾವು ಎಲ್ಲ ಜ- ರೈತರು ಎಚ್ಚೆತ್ತುಕೊಂಡು ಇದನ್ನ ಗಾಳಿ, ನೀರು ಮತ್ತು ಈ ಆಹಾರವನ್ನು ಯಾರು ಸುಧಾರಣೆ ಮಾಡಬಹುದಪ್ಪ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ಬೇಕಂದ್ರ ನಮ್ಮ ದೇಶದ ಬೆನ್ನೆಲುಬಾಗಿ ಆ, ದುಡಿತಾ ಇರುವ ರೈತ ಬಾಂಧವರು, ಇದೆಲ್ಲ ಕೂಡ ರೈತ ಬಾಂಧವರ ಕೈಯಲ್ಲಿದೆ. ಮಾನ್ಯ ರೈತ ಬಾಂಧವರೆಲ್ಲರೂ ಒಕ್ಕಟ್ಟಾಗಿ ನಾವು ಜೋಡೆತ್ತು ಕಟ್ಟಿ ಆ, ನಾವು ಜೋಡೆತ್ತಿನ ಕೃಷಿಯನ್ನು ಮಾಡಿದರೆ ನಮಗೆ ಸಾವಯವ ಕೃಷಿ ಅಂತಕ್ಕಂಥ ನಾವು ಮಾಡ್ಬೋದು. ಅದೇ ರೀತಿಯಾಗಿ ಜೋಡೆತ್ತನ್ನು ಯಾಕೆ ಕಟ್ಟಬೇಕಂತಕ್ಕಂಥ ಮಾತನ್ನು ಹೇಳ್ಬೇಕಂತಂದ್ರ, ಈಗ ಯಂತ್ರಗಳಿಂದ ನಾವು ಕೆಲಸ ಮಾಡ್ತಾ ಇದ್ದೇವೆ. ಯಂತ್ರಗಳಿಂದ ಕೆಲಸ ಮಾಡಿದ್ರೆ ಅದೊಂದು ಅಷ್ಟೊಂದು ಆ, ಭೂಮಿಗೆ ಯಂತ್ರಗಳಿಂದ ಗೊಬ್ಬರ ಸಿಗುವುದಿಲ್ಲ. ನಮಗೆ ಮುಖ್ಯವಾಗಿ ಭೂಮಿಯ ಮಣ್ಣನ್ನು ಫಲವತ್ತತೆಗೊಳಿಸ್ಬೇಕು. ಭೂಮಿಯ ಮಣ್ಣು ಯಾವಾಗ ನಾವು ಫಲವತ್ತಗೊಳಿಸ್ತೀವಪ್ಪ ಅಂತಂದ್ರ ಜೋಡೆತ್ತು ಅಥವಾ ಮತ್ತ ಗೋಮೂತ್ ಗೋಗಳನ್ನು ಗೋಗಳನ್ನು ಸಾಕುವುದು. ಜೋಡೆತ್ತು ಅಂತಂದ್ರ ಸಕಲ ಎಲ್ಲ ಬಂದ್ಬಿಡ್ತಾರೆ. ಗೋವುಗಳನ್ನು ಸಾಕುವುದು, ಅದರಿಂದ ಹೋರಿಕರ ಹುಡ್ತಾವ, ಅವೇ ಮುಂದೆ ನಾವು ಎತ್ತುಗಳಾಗ್ತಾವು. ಹಿಂಗ ರೈತನಿಗೆ ಒಂದ್ ಎತ್ತು ನಾವು ಖರೀದಿ ಮಾಡ್ಬೇಕಾದ್ರ ಮಿನಿಮಮ್ ಐವತ್ತು ಲಕ್ಷ ಐವತ್ತು ಸಾವಿರದಿಂದ ಎಪ್ಪತ್ತೈದು ಸಾವಿರದ ಎರಡು ಎತ್ತು ಖರೀದಿ ಮಾಡ್ಬೇಕಾದ್ರೆ ದೀಡ್ ಲಕ್ಷ ಆಗ್ತದೆ. ಅದೇ ನಾವು ಗೋವನ್ನು ಸಾಕೊಂಡು ಹಸುಗಳನ್ನು ಸಾಕಿ ಹಸು ಸಾಗಾಣಿಕೆ ಮತ್ತು ಜೋಡೆತ್ತುಗಳಿಂದ ನಾವು ಕೃಷಿಯನ್ನು ಮಾಡಿದ್ರೆ ನಾವು ಮುಂದೆ ನಮ್ಮ ಭಾರತ ದೇಶದ ಮಣ್ಣನ್ನು ಬಹಳ ಫಲವತ್ತತೆಯಾಗಿ ನಾವು ಗೊಳಿಸ್ತೀವಿ ಅಂತಕ್ಕಂಥ ಮಾತನ್ನು ಇಲ್ಲಿ ಹೇಳ್ತಾ, ಇಲ್ಲಿಗೆ ಸಾಕಷ್ಟು ಜನ ರೈತರು ಇಲ್ಲಿ ಬರ್ತಾ ಇದ್ದಾರೆ, ನಿರಂತರವಾಗಿ ಬರ್ತಾ ಇದ್ದಾರೆ. ರೈತರು ವಿವಿಧ ಹಳ್ಳಿಗಳಿಂದ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾಲ ಕಾರ್ಯಕ್ರಮದ ಒಂದು ಸತ್ಯಾಂಶವನ್ನು ತಿಳಿದು ನಾವು ಈ ಜೋಡೆತ್ತಿನ ಕೃಷಿಗೆ ನಾವು ಮಾಡ್ಕೊ ಕೈಗೊಳ್ಳಬೇಕಂತ ಮಾತನ್ನ ಇದೇ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ತರನಾಗಿ ಜಗಜ್ಯೋತಿ ಬಸವೇಶ್ವರರು ಹಾಗೂ ಮೂಲ ನಂದೀಶ್ವರರು ಕೂಡ ಅವರ ಆಶೀರ್ವಾದ ನಮ್ಮ ಅನ್ನದಾತರ ಮೇಲೆ ಇರಲಿ. ಎಲ್ಲರಲ್ಲಿಯೂ ಕೂಡ ಜೋಡೆತ್ತು ಮಾಡ್ಬೇಕಂತ ಒಂದು ಪ್ರೇ ಪ್ರೇರೇಪಣೆ ಆಗ್ಬೇಕು. ಮತ್ತು ಆ ನಿಟ್ಟಿನಲ್ಲಿ ಎಲ್ಲಾ ರೈತರು ಕೂಡ ನಾವು ಕಾರ್ಯಪ್ರವೃತ್ತರಾಗಿ ನಮ್ಮ ಬಸವರಾಜ್ ಗುರೂಜಿಯವರು ಕೈಗೊಂಡಿರ್ತಕ್ಕಂಥ ಈ ನಂದಿ ಸತ್ಯಾಗ್ರಹ ಕಾರ್ಯಕ್ರಮ ಯಶಸ್ವಿಗೊಳಿಸೋಣ ಅಂತಕ್ಕಂಥ ಮಾತನ್ನ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸರ್ಕಾರವೂ ಕೂಡ ಈಗಿನ ದಿನದ ದಿನಮಾನಗಳಲ್ಲಿ ರೈತರ ಮಕ್ಕಳಿಗೆ ಕನ್ಯಾವನ್ನು ಕೊಡ್ತಾ ಇಲ್ಲ, ವಧು ವಧುವನ್ನು. ಸೊ ಆ ಆ ನಿಟ್ಟಿನಲ್ಲಿ ಸರ್ಕಾರವು ಕೂಡ ರೈತರಿಗೆ, ಜೋಡೆತ್ತಿನ ರೈತರಿಗೆ ಒಂದು ಅವರಿಗೆ ಒಂದು ಮೂಲ ಅವರಿಗೆ ಏನಪ್ಪಾ ಅಂತಂದ್ರೆ ಈ ನೌಕರದಾರಿಗೆ ಬರ್ತಕ್ಕಂತಹ ಸಂಬಳದ ರೀತಿಯಲ್ಲಿ ಕೂಡ ಅವ್ರಿಗೂ ಕೂಡ ಒಂದು ಪ್ರತಿ ತಿಂಗಳ ಹನ್ನೊಂದು ಸಾವಿರ ರೂಪಾಯಿಗಳನ್ನ ಪ್ರತಿಯೊಬ್ಬ ಜೋಡೆತ್ತಿನ ರೈತರಿಗೆ ಕೂಡ ಮಾಸಾಶನವಾಗಿ ಮಾಡಿದಾಗ ಈಗ ರೈತರಿಗೂ ಕೂಡ ಆ ವಧುವನ್ನು ಕೊಡ್ತಾರ ಮತ್ತು ಅವ್ರ ಬದುಕು ಹಸನಾಗ್ತದ ಮತ್ತು ಕೃಷಿಯಲ್ಲಿ ಎಲ್ಲರೂ ಕೂಡ ಪಾಲ್ಗೊಳ್ತಾರ. ಸರ್ಕಾರವು ಈ ನಿಟ್ಟಿನಲ್ಲಿ ಕೃಷಿಕರ ಬಗ್ಗೆ ಹೆಚ್ಚಿನ ಆಸಕ್ತಿ ತೋರಿ ಅವರಿಗೆ ಕೂಡ ವಧುಗಳು ಯಾರು ಆ ಯಾವ ವಧು ನಾವು ರೈತರಿಗೆ ಕೊಡ್ತಾರ ಅವರಿಗೆ ಒಂದು ಹನ್ನೊಂದು ಸಾವಿರದ ಮಾಶಾಸಕವನ್ನು ಮಾಶಾಸನವನ್ನು ನೀಡಲಿ ಅಂತಕ್ಕಂಥದ್ದನ್ನ ಈಗ ನಾವು ರೈತರಲ್ಲಿ ಎಲ್ಲರಲ್ಲಿಯೂ ಕೂಡ ವಿನಂತಿ ಮಾಡಿ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಆ ಕಾರ್ಯಪ್ರವೃತ್ತರಾಗಬೇಕು, ಈ ನಿಟ್ಟಿನಲ್ಲಿ ಹೋರಾಟ ಮಾಡ್ಬೇಕಂತ ಮಾತನ್ನ ಇಲ್ಲಿ ಹೇಳ್ತಾ ಇದ್ದಾನೆ. ಒಟ್ಟಾರೆಯಾಗಿ ರೈತರನ್ನ ರೈತರಿಗೆ ಆ ಬಲಪಡಿಸಬೇಕು. ಇಲ್ಲಿ ಯಾವ ರೀತಿ ಬಲಪಡಿಸ್ಬೇಕಪ್ಪ ಅಂತಂದ್ರ ರೈತರಿಗೆ ಮಕ್ಕಳಿಗೆ ಒಂದು ಶೈಕ್ಷಣಿಕ ಮಟ್ಟವನ್ನು ಸುಧಾರಿಸುವ ನಿಟ್ಟಿನಲ್ಲಿ ಕೂಡ ಅವರಿಗೆ ಅನುಕೂಲವನ್ನು ಮಾಡಿಕೊಡ್ಬೇಕು ಸರ್ಕಾರ. ರೈತರ ಪರ ಚಿಂತನೆ ಕಾರ್ಯಕ್ರಮಗಳನ್ನು ಸರ್ಕಾರವು ಮಾಡ್ಬೇಕಂತ ಮಾತನ್ನ ಈ ಸಂದರ್ಭದಲ್ಲಿ ನಾನು ಕೇಳಿಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಈ ಈ ನಿಸ್ವಾರ್ಥ ನಮ್ಮ ಬಸವರಾಜ ಸ್ವಾಮಿಗಳ ತರ ಇನ್ನೂ ಅನೇಕ ರೈತರು ನಿಸ್ವಾರ್ಥವಾಗಿ ತಮ್ಮ ಸೇವೆ ಸಲ್ಲಿಸಬೇಕು. ನಾವು ಕೂಡ ಮುಂದಿನ ದಿನಗಳಲ್ಲಿ ಅವರಂತೆ ನಾವು ಕೂಡ ಕೆಲಸ ಮಾಡ್ಬೇಕಂತ ಮಾತನ್ನ ಈ ಸಂದರ್ಭದಲ್ಲಿ ಇಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ.